ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಘಟನೆ ಸದ್ಯ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಸಹಜವಾಗಿ ನಮ್ಮಲ್ಲಿ ಪ್ರತಿ ವಿಚಾರವೂ ಕೂಡ ರಾಜಕೀಯ ರೂಪವನ್ನು ಪಡೆದುಕೊಳ್ಳುವ ಹಾಗೆ, ಮಾತಿನ ದಾಳಿ ಪ್ರತಿದಾಳಿಯನ್ನು ನಡೆಸುವ ಹಾಗೆ ಈ ಪ್ರಕರಣವೂ ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಮಾತಿನ ದಾಳಿ ಪ್ರತಿದಾಳಿ ಅಂತದೆಲ್ಲವೂ ಕೂಡ ನಡೀತಾ ಇದೆ. ನಮ್ಮ ನಾಚಿಕೆ ಮಾನ ಮರ್ಯಾದೆ ಬಿಟ್ಟಂತ ರಾಜಕಾರಣಿಗಳು ಯಾವ ವಿಚಾರ ನಮಗೆ ಸಿಗುತ್ತೆ ಅಂತ ಕಾಯ್ತಿರ್ತಾರೆ. ಅವರಿಗೆ ಯಾರಿಗಾದ್ರೂ ನ್ಯಾಯ ಸಿಗಬೇಕು, ಈ ವಿಚಾರ ಇಡೀ ದೇಶಾದ್ಯಂತ ಚರ್ಚೆ ಆಗಿ ಇನ್ನು ಮುಂದೆ ಇಂತಹ ಘಟನೆಗಳು ಆಗಬಾರದು, ಇಂತಹ ಯಾವುದೇ ಆಶಯಗಳು ಕೂಡ ಇರೋದಿಲ್ಲ. ಇಂತಹ ಘಟನೆಗಳು ಸಿಗ್ತಾ ಇದ್ದ ಹಾಗೆ ಹೇಗೆ ಬೇಳೆ ಬೇಯಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ, ಅದನ್ನು ಹೇಗೆ ನಮ್ಮ ರಾಜಕೀಯಕ್ಕಾಗಿ ಬಳಸ್ಕೊಳ್ಬಹುದು, ಹಾಗೆ ಈ ಬಕಪಕ್ಷಿಗಳ ರೀತಿಯಲ್ಲಿ ಕಾಯ್ತಿರ್ತಾರೆ. ಸಿಗ್ತಾ ಇದ್ದ ಹಾಗೆ ಮನಸ್ಸಿಗೆ ಬಂದ ಹಾಗೆ ಅದನ್ನು ಬಳಸ್ಕೊಳ್ತಾರೆ. ಹೀಗಾಗಿ ಅವ್ರು ಯಾರನ್ನೂ ಕೂಡ ನಾವು ನಂಬೋದಕ್ಕೆ ಸಾಧ್ಯ ಆಗೋದಿಲ್ಲ ಬಿಡಿ. ಇಂತಹ ಪ್ರಕರಣಗಳು ಆದಂಥ ಸಂದರ್ಭದಲ್ಲಿ ನಮ್ಮ ಪರವಾಗಿ ನಾವೇ ಹೋರಾಡುವಂಥ ಪರಿಸ್ಥಿತಿ ನಮ್ಮ ದೇಶದಲ್ಲಿ ನಿರ್ಮಾಣ ಆಗಿಬಿಟ್ಟಿದೆ. ಇದರ ಆಚೆಗೆ ನಾವು ಯಾವಾಗ ಬದಲಾಗ್ತೀವಿ, ನಾವು ಯಾವಾಗ ಮನುಷ್ಯರಾಗ್ತೀವಿ ಎನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ನಾವು ಇಲ್ಲಿವರೆಗೂ ಒಂದು ಮಾತನ್ನ ಹೇಳ್ತಾ ಇದ್ವಿ, ಹೆಣ್ಮಕ್ಳು ಮನೆಯಿಂದ ಹೊರಗಡೆ ಹೊರಟಾಗ ನೀನು ಹುಷಾರಾಗಿರಮ್ಮ ಹುಷಾರಾಗಿರಮ್ಮ ಅಂತ ಹೇಳಿ. ಆದ್ರೆ ಆ ಮಾತಲ್ಲ, ಈ ಗಂಡು ಮಕ್ಕಳನ್ನ ಹೆತ್ತಿರುವಂತ ಪೋಷಕರು ಒಂದು ವಿಚಾರವನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಗಂಡು ಮಕ್ಕಳಿಗೆ ಹೇಳಿ ಕಲಿಸ್ಬೇಕ ಕಲಿಸ್ಬೇಕಾಗಿದೆ, ಅಥವಾ ಸಣ್ಣಲಿಂದಲೂ ಕೂಡ ಅವರಿಗೆ ಒಂದು ವಿಚಾರವನ್ನ ಅಭ್ಯಾಸ ಮಾಡಿಸ್ಬೇಕಾಗಿದೆ, ಮನದಟ್ಟು ಮಾಡಿಸ್ಬೇಕಾಗಿದೆ. ಹೆಣ್ಣು ಮಕ್ಕಳನ್ನ ನೀವು ಬೇರೆ ರೀತಿಯಲ್ಲಿ ಯೋಚನೆ ಮಾಡೋದನ್ನ ಬಿಡಿ ಆ ಹೆಣ್ಣು ಮಕ್ಕಳ ವಿಚಾರದಲ್ಲಿ, ಅಥವಾ ಹೆಣ್ಣು ಮಕ್ಕಳ ವಿಚಾರಕ್ಕೆ ಹೋಗೋದನ್ನ ಬಿಡಿ ಅನ್ನೋದನ್ನ ಸಣ್ಣಲಿಂದಲೇ ಹೇಳಿ ಆ ಮಕ್ಕಳಿಗೆ ಕಲಿಸ್ಬೇಕಾಗಿದೆ. ಇಲ್ಲ ಅಂತಾದ್ರೆ ಈ ದೇಶ ಬದಲಾಗೋದಿಕ್ಕೆ ಸಾಧ್ಯವೇ ಇಲ್ಲ. ಇಂತಹ ಪ್ರಕರಣಗಳು ಪ್ರತಿದಿನ ನಡೀತಾನೆ ಇರುತ್ತೆ. ಇಷ್ಟೆಲ್ಲ ಪೀಠಿಕೆಯನ್ನು ಹಾಕೋದಿಕ್ಕೆ ಕಾರಣ ಕೋಲ್ಕತ್ತಾದ ಇಪ್ಪತ್ನಾಲ್ಕು ವರ್ಷದ ವಿದ್ಯಾರ್ಥಿನಿಯ ಸಾಮೂಹಿಕ ಅತ್ಯಾಚಾರ ಪ್ರಕರಣ ಇದೀಗ ಬಹಳ ಚರ್ಚೆ ಆಗ್ತಾ ಇದೆ. ಆ ವಿದ್ಯಾರ್ಥಿ ಅನುಭವಿಸಿದಂಥ ಸಂಕಟ ಇದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಹಾಗಾದ್ರೆ ಏನಿದು ಘಟನೆ ಎನ್ನುವಂಥ ವಿಚಾರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳ, ಇಪ್ಪತ್ತ ಐದನೇ ತಾರೀಕು ನಡೆದಿರುವಂತಹ ಇನ್ಸಿಡೆಂಟ್ ಇದು. ದಕ್ಷಿಣ ಕೋಲ್ಕತ್ತಾದ ಕಾನೂನು ಕಾಲೇಜಿನಲ್ಲಿ ಆಗಿರುವಂತಹ ಘಟನೆ ಇದು. ಪಶ್ಚಿಮ ಬಂಗಾಳದಲ್ಲಿ ಏನಾಗ್ತಿದೆಯೋ ಗೊತ್ತಿಲ್ಲ. ಮಮತಾ ಬ್ಯಾನರ್ಜಿಯ ಮಾತುಗಳು ಕೇಳಿಸ್ಕೊಳ್ಬೇಕು ಅಥವಾ ಮಮತಾ ಬ್ಯಾನರ್ಜಿಯ ಒಂದಷ್ಟು ನಡೆಯನ್ನ ನೋಡ್ತಾ ಇರಬೇಕು, ಹೇಗೆ ಇದು ಮಾಡ್ತಾರೆ ಅಂತ ಹೇಳಿ. ಆದ್ರೆ ಅದೇ ಮಮತಾ ಬ್ಯಾನರ್ಜಿಯ ಆಡಳಿತದಲ್ಲಿ ಇದೀಗ ರಕ್ಷಣೆ ಬಗ್ಗೆ ನಾವೆಲ್ಲರೂ ಕೂಡ ಪ್ರಶ್ನೆಯನ್ನ ಮಾಡಲೇಬೇಕಾಗಿದೆ. ಆರ್ಜಿಕರ್ ಮೆಡಿಕಲ್ ಕಾಲೇಜಿನ ದುರಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಈಗ ಕಾಲೇಜು ಆವರಣದಲ್ಲಿ ಯಾವುದೇ ಆತಂಕ ಭಯ ಇಲ್ಲದೆ ವಿದ್ಯಾರ್ಥಿಗಳೇ ವಿದ್ಯಾರ್ಥಿನಿ ಮೇಲೆ ಎರಗ್ತಾರೆ ಅಂದ್ರೆ ನೀವು ಲೆಕ್ಕ ಹಾಕಿ ಆ ರಾಜ್ಯದ ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಬಂದು ನಿಂತು ಬಿಟ್ಟಿದೆ ಅಂತ ಹೇಳಿ. ಯಾವ ಭಯವೂ ಕೂಡ ಇಲ್ಲ ಅಲ್ಲಿದ್ದಂಥವರಿಗೆ. ಈಗ ಏನಾಯ್ತು ಎನ್ನುವಂಥ ವಿಚಾರವನ್ನು ಗಮನಿಸ್ತಾ ಹೋಗೋಣ. ಆ ಕಾಲೇಜಲ್ಲಿ ನಡೆದಿರುವಂತಹ ಇನ್ಸಿಡೆಂಟ್ ಅದು. ಇಪ್ಪತ್ನಾಲ್ಕು ವರ್ಷದ ವಿದ್ಯಾರ್ಥಿನಿ ಆಕೆ, ಕಾನೂನು ವಿದ್ಯಾರ್ಥಿನಿ. ನೋಡಿ ಆಕೆಗೆ ಎಂಥ ಪರಿಸ್ಥಿತಿ ಬಂತು ಅಂತ. ಹನ್ನೆರಡುವರೆಯ ಸುಮಾರಿಗೆ ಆಕೆ ಕಾಲೇಜಿಗೆ ಬಂದಿದ್ದಾಳೆ. ಕಾಲೇಜಿನಲ್ಲಿ ಪ್ರತಿದಿನದ ರೀತಿಯಲ್ಲಿ ಆಕೆ ತನ್ನಂತಾನು ತೊಡಗಿಸ್ಕೊಂಡಿದ್ದಾಳೆ. ಅದಾದ ಬಳಿಕ ಅಲ್ಲಿ ಸಂಜೆ ಸುಮಾರಿಗೆ ಯೂನಿಯನ್ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಯಾವ ಯೂನಿಯನ್ ಅಂದ್ರೆ ಈ ಟಿ ಎಂ ಸಿ ಪಿ ಎನ್ನುವಂಥ ಸಂಘಟನೆಯ ಮೀಟಿಂಗ್ ಅದು. ನಮ್ಮಲ್ಲಿ A B V P, N S U ಐಗಳಿದ್ದಾವಲ್ಲ ಹಾಗೆ A B V P BJP ಆದ್ರೆ N S U I Congress ಜೊತೆಗೆ ಗುರುತಿಸಿಕೊಂಡಿರುವಂತಹ ವಿದ್ಯಾರ್ಥಿ ಸಂಘಟನೆ. ಅದೇ ರೀತಿಯಾಗಿ ಟಿ ಎಂ ಸಿ ಪಿ ಅನ್ನುವಂಥದ್ದು ಈ ಅಲ್ಲಿನ ಆಡಳಿತ ಪಕ್ಷ ಮಮತಾ ಬ್ಯಾನರ್ಜಿ ಅವರ ಪಾರ್ಟಿ ಇದೆಯಲ್ಲ ಟಿ ಎಂ ಸಿ, ಅದರ ವಿದ್ಯಾರ್ಥಿ ಸಂಘಟನೆ ಅದು. ಆ ವಿದ್ಯಾರ್ಥಿ ಸಂಘಟನೆಯಲ್ಲಿ ಈಕೆ ತುಂಬಾನೇ ಆಕ್ಟಿವ್ ಆಗಿರ್ತಾಳೆ. ಕಾನೂನು ವಿದ್ಯಾರ್ಥಿ ಆಗಿರುವಂತ ಕಾರಣಕ್ಕಾಗಿ ಅಂತದ್ರ ಬಗ್ಗೆ ಈಕೆಗೆ ಬಹಳ ಆಸಕ್ತಿ ಇರುತ್ತೆ. ಅಂದ್ರೆ ಯೂನಿಯನ್ ಅಲ್ಲಿ ಗುರುತಿಸ್ಕೊಳ್ಬೇಕು, ನಾನು ಹೋರಾಟವನ್ನ ಮಾಡಬೇಕು, ನಾನು ನನ್ನ ರೀತಿಯಲ್ಲಿ ಒಂದು ಏನೋ ಸಮಾಜ ಕೊಡುಗೆಯನ್ನ ಕೊಡಬೇಕು ಅನ್ನುವಂಥ ಆಸೆ ಇರುತ್ತೆ. ಹೀಗಾಗಿ ಈಕೆ ತುಂಬಾನೇ ಆಕ್ಟಿವ್ ಆಗಿದ್ದಂಥ ವಿದ್ಯಾರ್ಥಿನಿ. ಮೀಟಿಂಗ್ ಇದೆ ಅಂತ ಹೇಳ್ತಾರೆ ಸಂಜೆ ಏಳು ಗಂಟೆಯ ಸುಮಾರಿಗೆ. ಹೀಗಾಗಿ ಕೆಲವು ವಿದ್ಯಾರ್ಥಿಗಳು ಸಂಜೆಯವರೆಗೂ ಕೂಡ ಉಳ್ಕೊಂಡಿರ್ತಾರೆ. ಮೀಟಿಂಗ್ ಕೂಡ ನಡೆಯುತ್ತೆ, ಮೀಟಿಂಗ್ ಕೂಡ ಮುಗಿಯುತ್ತೆ. ಮೀಟಿಂಗ್ ಮುಗಿತಾ ಇದ್ದ ಹಾಗೆ ಒಂದಷ್ಟು ವಿದ್ಯಾರ್ಥಿಗಳೆಲ್ಲರೂ ಕೂಡ ತಮ್ಮ ಪಾಡಿಗೆ ತಾವು ಹೋಗ್ತಾ ಇರ್ತಾರೆ. ಹೋಗುವಂತಹ ಸಂದರ್ಭದಲ್ಲಿಯೇ ಈ ಇಪ್ಪತ್ನಾಲ್ಕು ವರ್ಷದ ವಿದ್ಯಾರ್ಥಿನಿಯನ್ನ ಮೂರು ಜನ ಇದ್ದಕ್ಕಿದ್ದ ಹಾಗೆ ಬರ್ತಾರೆ, ಅಡ್ಡ ಹಾಕಿ ಬಿಡ್ತಾರೆ. ಆ ವಿದ್ಯಾರ್ಥಿಗಳು ಒಂದು ಕಡೆಯಿಂದ ಹೋಗ್ತಿದ್ದಾರೆ, ಇನ್ನೊಂದು ಕಡೆಯಿಂದ ಈ ವಿದ್ಯಾರ್ಥಿನಿಯನ್ನ ಅಡ್ಡ ಹಾಕಿ ಒಂದ್ ಸ್ವಲ್ಪ ಹೊತ್ತು ಆ ಎಲ್ಲ ವಿದ್ಯಾರ್ಥಿಗಳು ಹೋಗುವವರೆಗೂ ಕೂಡ ಏನೋ ಮಾತಾಡ್ತಿದ್ದೀವಿ ಎನ್ನುವ ರೀತಿಯಲ್ಲಿ ಅಲ್ಲಿ ವರ್ತನೆಯನ್ನ ತೋರಿಸ್ತಾರೆ. ವಿದ್ಯಾರ್ಥಿಗಳೆಲ್ಲರೂ ಕೂಡ ಖಾಲಿ ಆಗ್ತಾ ಇದ್ದ ಹಾಗೆ ಆ ವಿದ್ಯಾರ್ಥಿನಿಯನ್ನ ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ಸೀದಾ ಭದ್ರತಾ ಕೊಠಡಿಗೆ ಹೋಗ್ತಾರೆ. ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ. ಸೆಕ್ಯೂರಿಟಿ ಗಾರ್ಡ್ಗೆ ಹೆದರಿಸಿ ಆತನನ್ನ ಹೊಡೆದು ಅಲ್ಲಿಂದ ಓಡಿಸಿ ಬಿಡ್ತಾರೆ. ಓಡಿಸಿ ಆದ ಬಳಿಕ ಸೆಕ್ಯೂರಿಟಿ ರೂಮ್ ಒಳಗಡೆ ಈಕೆಯನ್ನ ಹಾಕೊಂಡು ಬಿಡ್ತಾರೆ. ಅದಾದ ನಂತರದನ್ನ ವಿವರಿಸುವುದು ಬಹಳ ಕಷ್ಟ. ಅದರಲ್ಲಿ ಒಬ್ಬ ಮನೋ ಮನೋಜಿತ್ ಮಿಶ್ರಾ ಅಂತ ಹೇಳಿ ಮೂವತ್ತೊಂದು ಆತನ ವಯಸ್ಸು. ಆ ಕಾಲೇಜಿನ ಹಳೆಯ ವಿದ್ಯಾರ್ಥಿ, ಸದ್ಯ ಕ್ರಿಮಿನಲ್ ಲಾಯರ್ ಆಗಿ ಪ್ರಾಕ್ಟೀಸ್ ಅನ್ನ ಮಾಡ್ತಾ ಇದ್ದಾನೆ. ಜೊತೆಗೆ ಅದೇ ಕಾಲೇಜಿಗೆ ಇತ್ತೀಚೆಗೆ ಬೋಧಕೇತರ ಸಿಬ್ಬಂದಿಯಾಗಿಯೂ ಕೂಡ ಸೇರ್ಕೊಂಡಿದ್ದ. ಜೊತೆಗೆ ಟಿ ಎಂ ಸಿ ಪಕ್ಷದಲ್ಲೂ ಕೂಡ ಗುರುತಿಸ್ಕೊಂಡಿದ್ದ ಅಂತ ಈ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗೆ ಟಿ ಎಂ ಸಿ ಪಿ ಸಂಘಟನೆ ಇದೆಯಲ್ಲ, ವಿದ್ಯಾರ್ಥಿ ಸಂಘಟನೆ, ಇದರಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ದಂತ, ಜೊತೆಗೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದಂತಹ ವ್ಯಕ್ತಿ ಕೂಡ ಹೌದು ಈ ಮನೋಜಿತ್ ಮಿಶ್ರಾ. ಈತನಿಗೆ ಸಾಥ್ ಕೊಟ್ಟಂತವರು ಈತನ ಆತ್ಮೀಯರಾಗಿದ್ದಂತ ಜೈಬ್ ಅಹಮದ್ ಅಂತ, ಆತನ ವಯಸ್ಸು ಬರೀ ಹತ್ತೊಂಬತ್ತು ವರ್ಷ, ಆ ವಿದ್ಯಾರ್ಥಿನಿಗಿಂತ ಚಿಕ್ಕವನೀತ. ಹಾಗೆ ಪ್ರಮಿತ್ ಅಂತ ಹೇಳಿ ಈತನ ವಯಸ್ಸು ಇಪ್ಪತ್ತು ವರ್ಷ. ಈ ಮೂವರು ಕೂಡ ಸೆಕ್ಯೂರಿಟಿ ಗಾರ್ಡ್ ಒಳಗಡೆ, ಸೆಕ್ಯೂರಿಟಿ ರೂಮ್ ಒಳಗಡೆ ಹೋಗಿ ಸೇರ್ಕೊಂಡು ಬಿಡ್ತಾರೆ. ಅದಾದ ಬಳಿಕ ಇಬ್ರು ಆಕೆಯ ಕೈಯನ್ನ ಆ ಕಡೆ ಈ ಕಡೆ ಹಿಡ್ಕೊಳ್ತಾರೆ. ಅದಾದ ನಂತರ ಈ ಮನೋಜಿತ್ ಮಿಶ್ರಾ ಇದ್ನಲ್ಲ, ತನಗೆ ಬೇಕಾದ ರೀತಿಯಲ್ಲಿ ಆಕೆಯನ್ನ ಬಳಸ್ಕೊಳ್ಳೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾನೆ. ಸೆಕ್ಯೂರಿಟಿ ಗಾರ್ಡ್ ಅಲ್ಲೇ ನೋಡ್ತಾ ಇರ್ತಾರಂತೆ, ಆದ್ರೆ ಏನೂ ಮಾಡೋದಿಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ. ಅವರು ಕೂಡ ಈ ದೃಶ್ಯವನ್ನ ನೋಡ್ತಾ ಸುಮ್ಮನೆ ನಿಂತ್ಕೊಂಡು ಬಿಡ್ತಾರೆ. ನನ್ಗೆ ಹೆದರಿಸ್ತಾರೆ, ಹೊಡಿತಾರೆ ಎನ್ನುವಂತ ಆತಂಕದಿಂದ ಇವರು ಕಂಟಿನ್ಯೂ ಮಾಡಿಬಿಡ್ತಾರೆ. ಒಬ್ಬರಾದ ನಂತರ ಒಬ್ರು ಆಕೆಯನ್ನ ಬಳಸ್ಕೊಳ್ಳೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅದಾದ ನಂತರ ಈಕೆ ಯಾವಾಗ ಸ್ವಲ್ಪ ಪ್ರತಿದಾಳಿ ನಡೆಸೋದಿಕ್ಕೆ ಶುರು ಮಾಡ್ಕೊಂಡ್ಲು, ಆಕೆಯ ತಲೆಗೆ ಹಾಕಿ ಸ್ಟಿಕ್ ನಲ್ಲಿ ಹೊಡಿತಾರೆ. ಆಕೆ ಹೇಳ್ಕೊಳ್ತಾಳೆ ತನ್ನ ದೂರಿನಲ್ಲಿ, ನೋಡಿ ಹೇಗೆ ಹೇಗೆ ಹೇಳ್ತಾ ಹೋಗ್ತಾಳೆ ಅಂದ್ರೆ ಆಕೆ, ನಾನು ಅಳ್ತಾ ಅವನನ್ನ ಹೋಗಲು ಬಿಡುವಂತೆ ಕೇಳಿದೆ, ನಾನು ಅವನ ಪಾದಗಳನ್ನ ಮುಟ್ಟಿ ನನ್ನನ್ನು ಬಿಡೋದಿಕ್ಕೆ ಕೇಳಿದೆ, ಆದ್ರೆ ಆತ ಹೋಗ್ಲಿಲ್ಲ, ನನ್ನನ್ನು ಬಿಡ್ಲಿಲ್ಲ, ನಿರಂತರವಾಗಿ ನನ್ನನ್ನು ಬಳಸ್ಕೊಳ್ಳೋದಿಕ್ಕೆ ಆತ ಶುರು ಮಾಡಿಕೊಂಡ ಅಂತ ಹೇಳಿ ಆಕೆಗೆ ತಕ್ಷಣಕ್ಕೆ ಪ್ಯಾನಿಕ್ ಅಟ್ಯಾಕ್ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಆಕೆಗೆ ಉಸಿರಾಟದ ಸಮಸ್ಯೆ ಆಗಾಗ ಬರ್ತಾ ಇರ್ತಂತೆ, ಇನ್ಹೇಲ್ ಸಮಸ್ಯೆ ಶುರುವಾಗಿಬಿಡುತ್ತೆ ಆಕೆಗೆ.
ಕೈಕಾಲು ನಡ್ಗೋದಿಕ್ಕೆ ಶುರು ಆಗ್ಬಿಡುತ್ತೆ, ಎದುರಿಸು ಬಿಡೋದಕ್ಕೆ ಶುರು ಮಾಡ್ಕೊಳ್ತಾಳೆ. ಆಕೆ ಜೋರಾಗಿ ಕಿರಿಚ್ತಾಳಂತೆ. ಆ ಹಿನ್ನೆಲೆ ಇನ್ಹೇಲರ್ ಇರುತ್ತೆ ನೋಡಿ, ಹಿಂಗೆ ನಾವು ಇದು ಮಾಡ್ತೀವಲ್ಲ, ಬಾಯಿಗಿಟ್ಟು ಊದ್ತೀವಲ್ಲ, ಅದನ್ನ ತಂದು ಕೊಡಿ ಅಂತ ಎಷ್ಟೇ ಕಿರಿಚ್ಕೊಂಡ್ರು ಕೂಡ ಸೆಕ್ಯೂರಿಟಿ ಗಾರ್ಡ್ ಕೂಡ ಗಮನ ತಗೊಳ್ಳೋದಿಲ್ಲ. ಹಾಗೆ ಇಲ್ಲಿದ್ದಂಥ ಮೂವರು ಕೂಡ ಇದು ಮಾಡೋದಿಲ್ಲ. ಇನ್ನೇನು ಆಕೆ ಪರಿಸ್ಥಿತಿ ತೀರಾ ಗಂಭೀರ ಆಗುತ್ತೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಒಬ್ಬ ಓಡು ಹೋಗಿ ಆ ಇನ್ಹೇಲರ್ ಅನ್ನ ಆಕೆಗೆ ತಂದು ಕೊಡ್ತಾಳಂತೆ. ಇದು ಆಗಿರುವಂತಹ ಘಟನೆ ಇದು. ಇಷ್ಟೆಲ್ಲ ಆದ ನಂತರ ಆಕೆಯ ಪರಿಸ್ಥಿತಿ ಸ್ವಲ್ಪ ಗಂಭೀರ ಅಂತ ಗೊತ್ತಾದ ತಕ್ಷಣ ಅಲ್ಲಿ ಬಿಟ್ಟಿದ್ದಾರೆ. ಬಿಡೋದು ಮಾತ್ರ ಅಲ್ಲ, ಆ ಎಲ್ಲ ಪರಿಸ್ಥಿತಿಯನ್ನ ಕೂಡ ವಿಡಿಯೋ ಮಾಡ್ಕೊಂಡಿದ್ದಾರೆ. ವಿಡಿಯೋ ಮಾಡ್ಕೊಂಡು ಆಕೆಗೆ ಹೆದರಿಸಿದ್ದಾರೆ. ನೀನೇನಾದ್ರೂ ಈ ವಿಚಾರವನ್ನು ಹೋಗಿ ಹೊರಗಡೆ ಹೇಳದೆ ಅಂತ ಆದ್ರೆ, ನಾನು ಗೊತ್ತಲ್ಲ ಟಿ ಎಂ ಸಿಯಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ದೇನೆ ನಾನು, ನೀನು ಮುಂದೆ ಮುಂದೆ ಲಾಯರ್ ಆಗಬೇಕಾದಂಥವಳು, ನಿನ್ನ ಭವಿಷ್ಯ ಹಾಳಾಗಬಿಡುತ್ತೆ, ನಿನ್ನ ಫ್ಯಾಮಿಲಿಯವ್ರ ಬಳಿ ಈ ವಿಡಿಯೋ ತಲುಪುತ್ತೆ, ಇಡೀ ಕಾಲೇಜಿಗೆ ಈ ವಿಡಿಯೋ ಸ್ಪ್ರೆಡ್ ಆಗುತ್ತೆ, ನೀನು ಯಾವ ಕಾರಣಕ್ಕೂ ಹೇಳೋದಿಲ್ಲ ಅಂತ ಗೊತ್ತಿದೆ, ವಿಡಿಯೋ ನೋಡು ಅಂತ ಹೇಳಿ ವಿಡಿಯೋವನ್ನ ತೋರಿಸಿ ಅಲ್ಲಿಂದ ಹೊರಗಡೆ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಆಕೆ ಬೇಡ್ಕೊಂಡ್ಲಂತೆ, ಆಕೆ ತೀ ಸ್ಥಿತಿ ತೀರಾ ಅಸಹಾಯಕ ಆಗಿತ್ತು, ದಯವಿಟ್ಟು ಆಸ್ಪತ್ರೆಗಾದ್ರೂ ಸೇರಿಸಿ ಅಂತ. ಅಷ್ಟರ ಮಟ್ಟಿಗೆ ಆಕೆ ಗಂಭೀರ ಆಗಿದ್ಲು. ಆದ್ರೆ ಅವ್ರು ಯಾರು ಕೂಡ ತಲೆ ಕೆಡಿಸ್ಕೊಂಡಿಲ್ಲ, ಅಲ್ಲಿಂದ ಹೊರಟೋಗಿದ್ದಾರೆ. ಅದಾದ ಬಳಿಕ ಆಕೆ ತನ್ನ ತಂದೆಗೆ ಫೋನ್ ಮಾಡಿದ್ದಾರೆ, ತಂದೆ ಬಂದಿದ್ದಾರೆ, ತಂದೆ ಸೀದಾ ಆಸ್ಪತ್ರೆಗೆ ಅಂತ ಕರ್ಕೊಂಡು ಹೋಗಿದ್ದಾರೆ. ಯೋಚನೆ ಮಾಡಿ, ತಂದೆಯ ಸ್ಥಿತಿ ಹೇಗಾಗಿರ್ಬೇಡ, ಮಗಳನ್ನ ಅಂಥದ್ದೊಂದು ಪರಿಸ್ಥಿತಿಯಲ್ಲ ನೋಡಿ ತಂದೆಯ ಸ್ಥಿತಿ ಹೇಗಾಗಿರ್ಬೇಡ, ನಾವದನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ತಕ್ಷಣಕ್ಕೆ ಆ ವಿದ್ಯಾರ್ಥಿನಿಗೆ ಧೈರ್ಯ ಬಂದಿಲ್ಲ, ಏನ್ ಮಾಡ್ಬೇಕು ಅಂತ ಹೇಳಿ. ಅದರ ತಂದೆ ಆಕೆಯ ಜೊತೆಗೆ ಗಟ್ಟಿಯಾಗಿ ನಿಂತ್ಕೊಳ್ತಾರೆ. ನೀನ್ ಇದನ್ನ ಫೇಸ್ ಮಾಡ್ಲೇಬೇಕು, ನೀನು ಲಾ ಸ್ಟೂಡೆಂಟ್, ನೀನು ಫೇಸ್ ಮಾಡ್ಲೇಬೇಕು, ನಿನಗ ನಿನಗಾದಂಥ ಅನ್ಯಾಯವನ್ನೇ ನೀನು ಪ್ರಶ್ನೆ ಮಾಡಿಲ್ಲ ಅಂತಾದ್ರೆ ಇನ್ಯಾರಿಗಾದಂಥ ಅನ್ಯಾಯವನ್ನ ಹೇಗೆ ಪ್ರಶ್ನೆ ಮಾಡ್ತೀಯ ಅಂತ ಹೇಳಿ ತಂದೆ ಗಟ್ಟಿಯಾಗಿ ನಿಂತ್ಕೊಳ್ತಾರೆ. ಮಾರನೇ ದಿನ ದೂರನ್ನ ಕೊಡ್ತಾರೆ. ತಕ್ಷಣವೇ ಎಫ್ ಐ ಆರ್ ಕೂಡ ದಾಖಲಾಗುತ್ತೆ. ಸದ್ಯಕ್ಕೆ ವೈದ್ಯಕೀಯ ವರದಿ ಕೂಡ ಬಂದಿದೆ. ಆಕೆಯ ಕತ್ತಿನಲ್ಲಿ ಗಂಭೀರವಾದಂಥ ಗಾಯ ಆಗಿದೆ, ಉಗುರಿನಲ್ಲಿ ಪರಿಚಿದಂಥ ಗಾಯ ದೇಹದ ತುಂಬ ಆಗಿದೆ. ಸಾಮೂಹಿಕವಾಗಿ ಆಕೆಯನ್ನ ಬಳಸಿಕೊಂಡಿದ್ದಾರೆ ಅನ್ನೋದು ವೈದ್ಯಕೀಯ ವರದಿಯಲ್ಲಿ ದೃಢಪಟ್ಟಿದೆ. ಇದು ಆಗಿರುವಂತಹ ಇನ್ಸಿಡೆಂಟ್. ಇದಾದ ಬಳಿಕ ಇದು ಸಹಜವಾಗಿ ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಬಿಜೆಪಿ ನಾಯಕರು ಆ ಪ್ರಮುಖ ಆರೋಪಿ ಇದ್ದಾನಲ್ಲ ಮಿಶ್ರಾ, ಮನೋಜಿತ್ ಮಿಶ್ರಾ, ಆತ ಟಿ ಎಂ ಸಿಯಲ್ಲಿದ್ದ, ಟಿ ಎಂ ಸಿ ಲೀಡರ್ ಜೊತೆ ಫೋಟೋವನ್ನು ತೆಗೆಸ್ಕೊಂಡಿದ್ದ ಅಂತ ಹೇಳಿ ಫೋಟೋವನ್ನು ರಿಲೀಸ್ ಮಾಡ್ತಿದ್ದಾರೆ. ಈಗಾಗಲೇ ಪ್ರತಿಭಟನೆ ಅಂತದೆಲ್ಲವೂ ಕೂಡ ಆರಂಭ ಆಗಿದೆ. ಅದಕ್ಕೆ ಟಿ ಎಂ ಸಿ ನಾಯಕರು ಕೌಂಟರ್ ಅಟ್ಯಾಕ್ ಅಂತದೆಲ್ಲವೂ ಕೂಡ ಶುರುವಾಗಿದೆ. ಸಿಎಂ ಆಗಿರುವಂತಹ ಮಮತಾ ಬ್ಯಾನರ್ಜಿ ರೆಸಿಗ್ನೇಷನ್ಗೂ ಕೂಡ ಒತ್ತಡಗಳು ಶುರುವಾಗಿದೆ ಅಥವಾ ಒತ್ತಾಯ ಕೇಳಿ ಬರ್ತಾ ಇದೆ. ಇಂಥ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಆದ್ರೆ ಇರುವಂತ ಪ್ರಶ್ನೆ ಅದೇ, ದೇಶಕ್ಕೆ ಏನಾಗ್ತಾ ಇದೆ? ಯುವ ಜನತೆ ಮನುಷ್ಯತ್ವನ ಕಳ್ಕೊಳ್ತಾ ಇದ್ದಾರಾ? ಏನ್ ಮಾಡ್ತಿದ್ದಾರೆ ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಈ ರೀತಿಯ ಕಾಲೇಜು ಆವರಣದಲ್ಲಿ ಇಂಥ ಕೃತ್ಯವನ್ನು ಎಸಗ್ತಾರೆ ಅಂದ್ರೆ ಯಾರ ಆತಂಕವೂ ಕೂಡ ಇವರಿಗಿದ್ದ ಹಾಗೆ ಇಲ್ಲ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಜೊತೆಗೆ ನಾವೆಲ್ಲರೂ ಕೂಡ ಮೃಗಗಳಾಗ್ತಿದ್ದೀವಿ ಅಥವಾ ರಾಕ್ಷಸರಾಗ್ತಿದ್ದೀವಿ ಅಂತ ಅನಿಸ್ತಾ ಇದೆ. ಮನುಷ್ಯರೇ ಅಲ್ಲ, ನಾವು ರಾಕ್ಷಸರಾಗೋದಕ್ಕೆ ಶುರುವಾಗಿದ್ದೀವಿ ಅಂತ ಅನಿಸ್ತಾ ಇದೆ. ಬಂಧುಗಳೇ, ಇದು ಘಟನೆ. ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.